ಹಾಯ್ ಸ್ನೇಹಿತರೆ, welcome to tractor Pragati YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Mahindra four seven five tractor ಮಾರಾಟಕ್ಕಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ನಮ್ಮ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದರಿಂದ ಪ್ರತಿದಿನ ನಮ್ಮ ಚಾನಲ್ನಲ್ಲಿ ಆಗಾಗ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಅವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲು ಬಂದು ತಲುಪುತ್ತವೆ. ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ Mahindra four seven five ಸ್ನೇಹಿತರೆ. ಹಾಗೆ ಈ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ಒಳ್ಳೆಯ ಗುಡ್ ಕಂಡೀಷನಲ್ಲಿ ಇಂಜನ್ ಆ್ಯಂಡ್ ಗೇರ್ ಬಾಕ್ಸು ಇದೆ ಅಂತ ಸ್ನೇಹಿತರೆ. ಒಳ್ಳೆಯ ಗುಡ್ ಕಂಡೀಷನಲ್ಲಿ ಇಂಜನ್ ಆ್ಯಂಡ್ ಗೇರ್ ಬಾಕ್ಸು ಇದ್ದು, ಹಾಗೆ ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ಓಕೆ ಇದ್ದಾವೆ ಅಂತ ಸ್ನೇಹಿತರೆ. ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ಓಕೆ ಇದ್ದಾವೆ ಅಂತೆ. ಹಾಗೆ ಸಾದಾ ಸ್ಟೇರಿಂಗನ್ನು ಹೊಂದಿದೆ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಬಂದು ಸಾದಾ ಸ್ಟೇರಿಂಗನ್ನು ಹೊಂದಿದೆ. ಹಾಗಾದರೆ ಈ Mahindra four seven five Bhoomiputra ಟ್ರ್ಯಾಕ್ಟರ್ನ ಮಾರಾಟದ ಬೆಲೆ ನೋಡೋದಾದರೆ ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಮೂರು ಲಕ್ಷ ಹದಿನೈದು ಸಾವಿರ. ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಮೂರು ಲಕ್ಷ ಹದಿನೈದು ಸಾವಿರ ಹೇಳ್ತಾ ಇದ್ದು, ಇದೇನು ಫೈನಲ್ ಪ್ರೈಸ್ ಅಲ್ಲ ಸ್ನೇಹಿತರೆ, ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಂತ ಓನರ್ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಟ್ರ್ಯಾಕ್ಟರ್ ಓನರ್ ನಂಬರು ಸ್ನೇಹಿತರೆ ವಿಡಿಯೋದ ತೆಳಗಿರುವ ಟೈಟಲ್ನಲ್ಲಿ ಇದೆ. ಹಾಗೆ ಯಾರು ಆನ್ಲೈನ್ ಪೇಮೆಂಟನ್ನು ಮಾಡೋಕೆ ಹೋಗಬೇಡಿ, ಟ್ರ್ಯಾಕ್ಟರ್ ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ ಟ್ರ್ಯಾಕ್ಟರ್ ಹುಡುಕ್ತಾ ಇದ್ದರೆ ಅವ್ರಿಗೂ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.